ಇವತ್ತು ವರ್ಲ್ಡ್ ಹೆಪಟೈಟಿಸ್ ಡೇ ಅಥವಾ ವಿಶ್ವ ಕಾಮಾಲೆ ದಿನ 28 ಜುಲೈ ಹೆಪಟೈಟಿಸ್ ಬಿ, ಸಿ ಬಗ್ಗೆ ಒಂದು ಜಾಥಾವನ್ನ ಆಯೋಜಿಸಲಾಗಿದೆ ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ ಆಸ್ಪತ್ರೆಯ ನೇತೃತ್ವದಲ್ಲಿ ಮತ್ತು ನೆರೆಯ ಆಸ್ಪತ್ರೆಯ ಒಂದು ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತಿನ ಜಾಥಾ ತುಂಬಾ ಯಶಸ್ವಿಯಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಈ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ನೆಚ್ಚಿನ ಶಾಸಕರಾದಂಥ ಗೋಪಾಲಯ್ಯನವರು ಬಂದಿದ್ರು. ಸೀನಿಯರ್ ಕಾರ್ಡಿಯಾಲಜಿಸ್ಟ್ ಆಗಿದ್ದಂಥ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ಬಂದಿದ್ರು ಮತ್ತು ಲಯನ್ಸ್ ಕ್ಲಬ್ನ ಮುಖಂಡರು, ನೆರೆಯ ಆಸ್ಪತ್ರೆಯ ಮುಖ್ಯಸ್ಥರು, ಸಿಬ್ಬಂದಿ ವರ್ಗದವರು, ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಸರ್ವೋದಯ ಕಾಲೇಜಿಂದ ಬಂದಿದ್ರು, ಗೌತಮ್ ಕಾಲೇಜಿಂದ ಬಂದಿದ್ರು, ಶೇಷಾದ್ರಿಪುರಂ ಇಂಜಿನಿಯರಿಂಗ್ ಕಾಲೇಜಿಂದ ಬಂದಿದ್ರು, ಈವ್ನಿಂಗ್ ಕಾಲೇಜಿಂದ ಬಂದಿದ್ರು. ಸೊ ಹೀಗಾಗಿ ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿತ್ತು. ಆಲ್ಮೋಸ್ಟ್ ಒಂದು more than 1000 students or participants ಇಲ್ಲಿ ಸಿಟಿಸನ್ಸ್ ಆಫ್ ಮಹಾಲಕ್ಷ್ಮಿ ಲೇಔಟ್, ಆಮೇಲೆ ನೆರೆ ಹೊರೆಯ ಹೆಲ್ತ್ ಕೇರ್ ವರ್ಕರ್ಸ್ ಎಲ್ಲ ಈ ಇದ್ರೊಳಗೆ ಅಭಿಯಾನದಲ್ಲಿ ಭಾಗವಹಿಸಿದ್ರು. ವರ್ಲ್ಡ್ ಹೆಪಟೈಟಿಸ್ ಡೇ 28 ಜುಲೈ ಪ್ರತಿ ವರ್ಷ ನಾವು ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಹೆಪಟೈಟಿಸ್, ಎಸ್ಪೆಷಲಿ ಈ ವೈರಸ್ ಇಂದ ಬರುವಂತ ಹೆಪಟೈಟಿಸ್, ನಿಮಗೆಲ್ಲರಿಗೂ ಗೊತ್ತಿರುವಂತೆ ಹೆಪಟೈಟಿಸ್ ಬಿ, ಹೆಪಟೈಟಿಸ್ ಸಿ ವೈರಸ್ಗಳ ಸೋಂಕು ಲಿವರ್ನ ಘಾಸಿ ಮಾಡುತ್ತೆ, ಲಿವರ್ ಡ್ಯಾಮೇಜ್ ಮಾಡುತ್ತೆ. 5-10 ವರ್ಷದಲ್ಲಿ ಲಿವರ್ ಸಿರೋಸಿಸ್ ಹೋಗುತ್ತೆ. ಅದರಿಂದ ಆಗುವಂತಹ ದುಷ್ಪರಿಣಾಮಗಳು ನಿಮ್ಗೆಲ್ಲ ಗೊತ್ತೇ ಇದೆ. ರೋಗ ಲಕ್ಷಣಗಳನ್ನು ನೋಡಿರ್ತೀರಿ. ಪೇಷಂಟ್ ಹೆಪಟೈಟಿಸ್ ಬಿ, ಸಿ ಇಂದ ಲಿವರ್ ತೊಂದರೆ ಆಗಿದ್ರೆ ಜಾಂಡಿಸ್ ಬಂದಿರ್ತದೆ, ಲಿವರು ಸಿರೋಸಿಸ್ ಆಗಿದ್ಮೇಲೆ ನೀರ್ ಸೇರ್ಕೊಂಡಿರ್ತದೆ, ಹೊಟ್ಟೆ ಉಬ್ರ ಬಂದಿರ್ತದೆ, ಕಾಲು ಊತ ಬಂದಿರ್ತದೆ, ಕಣ್ಣೆಲ್ಲ ಹಳದಿ ಆಗಿರ್ತದೆ, ಮೂತ್ರ ಹಳದಿ ಆಗಿರ್ತದೆ. ಇಂಥದನ್ನೆಲ್ಲ ನಾವು ಬೇಗನೆ ಪತ್ತೆ ಹಚ್ಚಿದ್ರೆ ನಾವು ಈ ರೋಗಿಗಳನ್ನ ಅಡ್ವಾನ್ಸ್ ಲಿವರ್ ಡಿಸೀಸ್ಗೆ, ಹೆಪಟೋಸೆಲ್ಯುಲರ್ ಕಾರ್ಸಿನೋಮಾ ಅನ್ನೋ ತೊಂದರೆಗಳನ್ನ ತಪ್ಪಿಸ್ಬೋದು. ಹಾಗಾಗಿ ಇವತ್ತಿನ ಈ ವರ್ಲ್ಡ್ ಹೆಪಟೈಟಿಸ್ ಡೇ ಸೆಲೆಬ್ರೇಷನ್ ನಾವಿಲ್ಲೇನೋ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ, ಜಾಗೃತಿಯನ್ನು ಮೂಡಿಸುವಂತ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ, ಆಮೇಲೆ ವಾಕ್‌ಅಥಾನ್ ಮಾಡಿದ್ದೇವೆ. ಇದ್ರ ಮುಖಾಂತರ ಈ ಹೆಲ್ತ್ ಕೇರ್ ವರ್ಕರ್ಸ್, ಆಮೇಲೆ ಪ್ಯಾರಾಮೆಡಿಕಲ್ ವರ್ಕರ್ಸ್, ಆಮೇಲೆ ಈ ಭಾಗದ ಸಿಟಿಸನ್ಸ್, ರೋಗಿಗಳಷ್ಟೇ ಅಲ್ಲ, ರೋಗಿಗಳ ಸುತ್ತಲೂ ಇರುವಂತ ಜನಗಳಿಗೆ ತಲುಪಿಸ್ಬೇಕನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದ ಆದ್ಮೇಲೆ ನಾವು ಈಗ ಜಾಥಾವನ್ನು ಇದೀಗ ಮುಗಿಸಿ ಬಂದಿದ್ದೇವೆ.
ಫ್ರೀ ಹೆಪಟೈಟಿಸ್ ಸ್ಕ್ರೀನಿಂಗ್ ಕ್ಯಾಂಪ್ ಇರ್ತದೆ. ಉಚಿತವಾದಂತಹ ಹೆಪಟೈಟಿಸ್ ಬಿ ಮತ್ತು ಸಿ ತಪಾಸಣಾ ಶಿಬಿರವನ್ನ ಈಗ ನಡೆಸಲಾಗ್ತದೆ. ಇದರಲ್ಲಿ ಒಂದು ರಕ್ತ ಪರೀಕ್ಷೆ ಇರ್ತದೆ. ಇದಾಗಿದ ಮೇಲೆ ಸ್ಕ್ಯಾನಿಂಗ್ಗಳಿರ್ತದೆ, ಫೈಬ್ರೋ ಸ್ಕ್ಯಾನಿಂಗ್ಗಳಿರ್ತದೆ. ಲಿವರ್ ಯಾವ ತರ ಇದೆ ಒಳಗಡೆ ಅಂತ ಗೊತ್ತಾಗ್ತದೆ ನಮ್ಗೆ ಇದರಿಂದ. ಈ ಕಾರ್ಯಕ್ರಮವನ್ನು ನಾವು ಇವತ್ತು 1 ಗಂಟೆವರೆಗೂ ಮಾಡೋರಿದ್ದೇವೆ. ಅದು ಮುಗಿದ ನಂತರ ಇದು ಮುಂದೆ ಬೇರೆ ಮಟ್ಟದಲ್ಲಿ ಡೋರ್ ಟು ಡೋರ್ ತರ ಕೆಲವೊಂದು ಈ ಹೇರ್ ಕಟಿಂಗ್ ಸಲೂನ್ಸ್ಗಳಿರ್ಬೋದು ಅಥವಾ ಡಯಾಲಿಸಿಸ್ ಸೆಂಟರ್ಸ್ ಇರ್ಬೋದು ಅಥವಾ ಈ ಹೆಲ್ತ್ ಕೇರ್ ವರ್ಕರ್ಸ್ ಅನ್ನ ನಾವು ಅಡ್ರೆಸ್ ಮಾಡೋದಿರ್ಬೋದು, ಬೇರೆ ಬೇರೆ ವಿದ್ಯಾರ್ಥಿಗಳನ್ನ ನಾವು ಉದ್ದೇಶಿಸಿ ಮಾತನಾಡೋರಿದ್ದೇವೆ. ಇದು ನಮ್ಮ ಕಾರ್ಯಕ್ರಮದ ಉದ್ದೇಶ. Thank you.
Thanks.